ಹನ್ನೆರಡೂವರೆ ಲಕ್ಷ ರೂಪಾಯಿ ಜೋಡೆತ್ತಿದು. ಹುಣಸೂರಿಂದ ಬಂದಿರೋದಂತಿರು. ನೋಡ್ಬೋದು ನಾ ಚುಂಚನಕಟ್ಟೆ ಜಾತ್ರೆ ಫೇಮಸ್ ಇದಕ್ಕೆ ಎತ್ತುಗಳಿಗೆ. ಸಂಕ್ರಾಂತಿ ಇನ್ನೊಂದು ಹದಿಮೂರು ದಿನ ಇರಂಗೆ ಜಾತ್ರೆ ನಡೀತಾ ಇದೆ. ಬನ್ನಿ ನೋಡೋಣ ಇನ್ನು ಮುಂದೆ. ಹತ್ತು ಸಾವಿರ ಜೊತೆ ಎತ್ತು ಬಂದಿರೋದು. ಇವೆಲ್ಲ ಈಗ ಎತ್ತುಗಳು ನಿಲ್ಸೋಕ್ಕೆ ಜಾಗ ಇದು. ಎಲ್ಲ ಒಳ್ಳೆ ರೇಟ್ ಇರೋ ಎತ್ತುಗಳು ಇವಾಗ ಇಲ್ಲಿ ನಿಲ್ಸೋದು. ಹತ್ತು ಲಕ್ಷ ಮೇಲ್ಗಡೆ ಇರೋದೇನೆ. ನಮ್ಮ ಎತ್ತುಗಳಿಗೆ ಹಗ್ಗ ಹಾಗೂ ಗಂಟೆಗಳು ಸಿಂಗಾರ ಮಾಡೋಕ್ಕೆ. ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ ನೋಡಿ ಇದು. ಇದು ಕತ್ತಿಗೆ ಗಂಟೆಗಳು, ಕುಚ್ಚು, ಇದು ಕೂಡ ಕತ್ತಿಗೆ ಕತ್ತಿಗೆ ಹಾಕೋದು. ಇದೆ ಗಂಟೆಗಳೆಲ್ಲ ಇದೆ.
ನಮ್ಮದು ಹುಣಸೂರು ಜ ಹುಣಸೂರು ತಾಲೂಕು, ಅನಗೋಡು ಹೋಬಳಿ, ಹಿಂಡಗುಡ್ಲು ಗ್ರಾಮ, ಚಂದು ಅಂದ್ಬಿಟ್ಟು ನಾವು. ಈಗ ನಾವು ಈಗ ಐದಾರು ವರ್ಷದಿಂದ ನಾಟಿ ತಳಿ ಉಳ್ಸೋಕ್ಕೆ ಒಂದು ಇಷ್ಟಪಟ್ಟು ಸಾಕ್ತಾ ಇದ್ದೀವಿ. ನಮ್ಮ ಮೂರು ಜೊತೆ ಇದೆ. ಈಗ ಸಪ್ಲಮ್ದಲ್ಲಿ ಎರಡು ಜೊತೆ ಇದ್ದಾವೆ, ನಮ್ಮ ಬ್ರದರ್ ಇದ್ದಾರಲ್ಲಿ. ಈಗ ಇಲ್ಲೊಂದು ಜೊತೆ ನಾವು ನಮ್ಮ ಅಕ್ಕ ಪಕ್ಕ ಊರು ಅಂದ್ಬಿಟ್ಟು ನಾವು ಇಲ್ಲೂ ಇಲ್ಲೂ ಕಟ್ಟಿದ್ದೀವಿ.
ಅಣ್ಣ, ಎಷ್ಟು ಲಕ್ಷ ಹೇಳ್ತಿದ್ದೀರಾ ಇದು?
ಇದು ಹನ್ನೆರಡುವರೆ ಲಕ್ಷ ಹೇಳ್ತಾ ಇದೀವಿ ಅಣ್ಣ.
ಹನ್ನೆರಡೂವರೆ ಲಕ್ಷ.
ಹಾಂ
ಈಗ ನಾವು ನೋಡಿದ ಇಷ್ಟರಲ್ಲಿ ನಿಮ್ದೇ ಹೈಯೆಸ್ಟ್ ಬಂದಿರೋದು. ಇನ್ನೂ ಜಾಸ್ತಿ ಜಾಸ್ತಿ ಬರುತ್ತಾ ಈಗ?
ನಿಜ ಅಣ್ಣ. ಇಲ್ಲ ಅಣ್ಣ, ಏನು ಕಾಣ್ತಿಲ್ಲ. ನಾವು ರೌಂಡ್ ಹೊಡ್ಕೊ ಬಂದು ಎಲ್ಲೂ ಅಂಥ ದುಡ್ಡಿನವ್ರುಗಳು ಕಾಣ್ತಿಲ್ಲ.
ಹಾ, ನಿಮ್ದೇ ಇರೋದ್ರಲ್ಲಿ
ಇರೋದ್ರಲ್ಲೇ ನಮಗೆ ಸೂಕ್ತ ಅಂತ ನಾವು ಅನ್ಕೊಂಡಿವಿ. ನಾಳೆ ಇನ್ನೂ ಟೈಮ್ ಅದೇ ಹತ್ತನೇ ತಾರೀಕಂಟ ಬಂದರೂ ಬರ್ಬೋದು, ನೋಡಬೇಕು ಒಟ್ಟಿನಲ್ಲಿ ಮುಂದೆ.
ನಿಮ್ ಪ್ರಕಾರ ಇದು ಸಾಕೋರ್ಗೆ ಏನ್ ಬೆನಿಫಿಟ್ ಇರ್ತದೆ?
ಸಾಕೋರ್ಗೆ ಏನು ಬೆನಿಫಿಟ್ ಇಲ್ಲ. ಒಂದು ಸೋಕಿ ಒಂದು ಹಳ್ಳಿಕಾರ್ ಉಳಿಸ್ಬೇಕನ್ನೋದು ನಮ್ಮ ಸೋಕಿ. ಒಂದು ರೈತ ನಮ್ಮ ಹತ್ರ ಐತೆ, ನಮ್ಮ ರೈತ ಯಾವ್ದಕ್ಕೂ ಕಮ್ಮಿ ಅಲ್ಲ ಅನ್ನೋದು ಹೇಳ್ಕೊಳಕ್ಕೆ ಒಂದು ಹೆಮ್ಮೆ.
ನಮ್ಮ ಹತ್ರನೂ ಐತೆ ಅಂತ
ಒಂದು
ರೈತರ ಬಗ್ಗೆ ಹೇಳ್ಬೇಕಂದ್ರೆ ಹೇಳಿ ಅಣ್ಣ.
ರೈತರ ಬಗ್ಗೆ ಹೇಳಕ್ಕೆ ಮಾತೇ ಬರೋಕಿಲ್ಲ ಬಿಡಿ.
ನಾವುಗಳು ಯಾಕೆ ಅಂದರೆ ನಾವು ಈಗ ಸೋಕಿ ಮಾಡೋಕ್ಕೆ ನಾವು ಸಿಟಿ ಸುತ್ತಬೋದು, ನಾವು ದನನೇ ಸಾಕ್ಬೇಕಂತ ನಿರ್ಧಾರ ಮಾಡಿರೋರು. ನೋಡಿ, ಈಗ ಒಂದು ದಿನಕ್ಕೆ ಹೆಚ್ಚು ಕಮ್ಮಿ ನಾಲ್ಕರಿಂದ ಐದು ಸಾವಿರ ಖರ್ಚು ಬರ್ತದೆ. ನಾವು ದುಡ್ಡಿಗಾಗಿ ನಾವು ಆಸೆ ಮಾಡೋರಲ್ಲ. ಒಂದೇನೋ ಒಂದು ಪ್ರಾಣಿ ಸೇವೆ ಮಾಡಬೇಕು, ನಮ್ಮ ಹಳ್ಳಿಕಾರ್ ಉಳಿಸ್ಬೇಕು, ನಾಳೆ ದಿನ ನಮ್ಮ ಮಕ್ಳ ಕಾಲಕ್ಕೂ ಏನೋ ಒಂದು ಗೊತ್ತಾಲಿ ಅನ್ನೋದು ಇದಕ್ಕೆ ನಾವು ಮಾಡ್ತಾ ಇರೋದೊಂದು ಅಳಿಲು ಸೇವೆ ಅನ್ನಂಗೆ.
ಈಗ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಜೋಬಲ್ಲಿ ಹತ್ತು ರೂಪಾಯಿ ಇರಲ್ಲ, ನನ್ನ ಹತ್ರ ನೂರ್ ಕೋಟಿ ಐತೆ ಅನ್ನೋ ಬಿಲ್ಡಪ್ ಕೊಡ್.
ಅವೆಲ್ಲ ನಮ್ಮ ದನ ಸಾಕ ಸೋಕಿಲ್ಲ ಆಗಲ್ಲ. ಇವೇನಾದ್ರು ಸಾಕೋರೇ ಸಾಕಬೇಕು. ಸುಮ್ಮನೆ ಏನೋ ಮಾತು ಬಾಯಿ ಮಾತು ಹೇಳ್ಬೋದು. ಹಳ್ಳಿಕಾರ್ ಸಾಕೋದೇನು ಅಷ್ಟು ಸುಲಭ ಅಲ್ಲ. ಇದಂತೂ ಕಡಖಂಡಿತವಾಗಿ ಹೇಳೋದಂತೂ ಖಂಡಿತ. ಹಳ್ಳಿಕಾರ್ ಸಾಕೆ, ಹಳ್ಳಿಕಾರ್ ಬೆಳೆಸಿ.
ಈ ಮುಂದಿನ ಜನ್ರೇಷನ್ಗೆ ಏನ್ ಹೇಳ್ತೀರಾ ನೀವು?
ಮುಂದಿನ ಜನ್ರೇಷನಲ್ಲಿ ಈಗ ಏನದೆ ಅದಕ್ಕಿಂತ ಟಾಪಾಗಿ ಜನ ಈಗ ಹಳ್ಳಿಕಾರ್ ಬಗ್ಗೆ ಸಖತ್ತು ಒಲವಾಗವ್ರೆ.
ಇನ್ನೂ ಹೆಚ್ಚಾಗಿ ಹಳ್ಳಿಕಾರ್ ಸಾಕ್ಲಿ.
ಇನ್ನೂ ಹಳ್ಳಿಕಾರ್ ಸಾಕ್ಲಿ, ಸಾಕ್ತಾರೆ, ಏನು ತೊಂದರೆ ಇಲ್ಲ. ಈಗ ಓದಪ್ಪ ಜಾತ್ರೆಗೂ ಈದಪ್ಪ ಜಾತ್ರೆಗೂ
ನಾವು ನಾಯಿ ಹಿಡ್ಕೊಂಬಿಟ್ಟು ನೂರು ಕೋಟಿ ಅದೇ ಇನ್ನೂರು ಕೋಟಿ ಅದೇ ಅಂತ ಹೇಳಕ್ಕಾಗೋದಿಲ್ಲ. ಅದು ಬಸವಣ್ಣ ದೇವ್ರ ಸೇವೆ ಮಾಡಬೇಕು, ಸೇವೆ ಮಾಡ್ತೇವೆ ಸರ್.
ಹಾಂ
ಲೈಕ್ ನೆಕ್ಸ್ಟ್ ಜನ್ರೇಷನ್ ಹೆಂಗಾಗೈತೆ ಅಂದ್ರೆ ಎಲ್ಲ ಸಿಟಿ ಸೇರ್ಕೋತಾವ್ರೆ, ಈಗ ಹಳ್ಳಿಯಿಂದ ಎಲ್ಲ ಅಲ್ಲಿಗೆ ಹೋಯ್ತಾರೆ. ಇದೂನು ಒಂದು ಇದಾಗ್ಬೇಕಲ್ವಾ?
ಅದೇ ಹಳ್ಳಿಕಾರ್ ಉಳಿಸಿ, ಹಳ್ಳಿಕಾರ್ ಬೆಳೆಸಿ.
ನಿಜ ನಿಜ.
ಮುಂದಿನ ಪೀಳಿಗೆಗೆ ಹೇಳೋದಿಷ್ಟೇ, ಕೇಳ್ಕೊಳ್ಳೋದಿಷ್ಟೇ.
ಸರಿ, ನೀವು ಕೂಡ ಇಲ್ಲಿ ತಗೋಬೇಕು ಅಂದರೆ ಎತ್ತುಗಳನ್ನ ಇಲ್ಲಿ ಬರ್ಬೋದು ಚುಂಚನಕಟ್ಟೆ ಜಾತ್ರೆಗೆ. ನಮ್ಮ ರೈತನೇ ದೇಶದ ಬೆನ್ನೆಲುಬು. ಮೊದಲನೇದು ರೈತರಾದರೆ ಎರಡನೇದು ನಮ್ಮ ಮಿಲ್ಟ್ರಿಯವರು. ನೋಡ್ಬೋದು ಎಷ್ಟು ಸೂಪರಾಗಿದೆ ನಮ್ಮ ಎತ್ತುಗಳು.
ಅಣ್ಣ, ನಾವು ಇಲ್ಲೇ ಚುಂಚನಕಟ್ಟೆ ಪಕ್ಕ ಬೈಲಾಪುರ, ನಮ್ಮದಿದೆ ಸಾಲಿಗ್ರಾಮ ಹೋಬಳಿ, ಕೆ ಆರ್ ನಗರ ತಾಲೂಕು, ಮೈಸೂರು ಡಿಸ್ಟಿಕ್ಕು. ನಾವು ಪ್ರತಿ ವರ್ಷ ಜಾತ್ರೆಗೆ ದನಗಳು ಕಟ್ತೀವಿ. ಇಲ್ಲಿ ನಮ್ಮ ಅಕ್ಕಪಕ್ಕದೂರವು ಎಲ್ಲ ನಮ್ಮ ಇವರವೇ, ಇವು ನಮ್ಮ ಎತ್ಗಳು. ಪ್ರತಿ ವರ್ಷ ರೇಸಿಗೆ ಬರ್ತೀವಿ, ರೇಸ್ ಕಟ್ತೀವಿ, ಸುಮಾರು ತಾವು ಪ್ರೈಸ್ ಮಾಡಿವಿ. ಈ ನೆನ್ನೆ ಮೊನ್ನೆ ಈಗ ರೀಸೆಂಟಾಗಿ ನಡೀತು ಅಂಡ್ರಂಗಿಲಿ ಮಳ್ಗಾಡಿಲಿ ಮೂರನೇ ಪ್ರೈಸ್ ಮಾಡ್ದೋ. ಸುಮ್ಮನೆ ಶೋಕಿಗೋಸ್ಕರ ಬರ್ತೀವಿ ನಾವು, ರೇಸ್ಗೆ ಅಂತಲೇ ತರಲ್ಲ ದನಗಳು. ಕೆಲಸನೂ ಮಾಡ್ತೀವಿ, ರೇಸ್ ಆರೋ ಥರ ಕಂಡ್ರೆ ರೇಸ್ನು ನಡೆಸ್ತೀವಿ, ಸ್ಪರ್ಧೆಗೆ ಬಿಡ್ತೀವಿ,
ಕೆಲ್ಸನೂ ಮಾಡ್ತಾರೆ.
ಕೆಲಸನೂ ಮಾಡ್ತೀವಿ.
ರೇಸ್ ಅಂದ್ರೆ ಇದು ಎತ್ತಿನ ಗಾಡಿ ಕಟ್ಬಿಟ್ಟು ಓಡೋದು.
ಹಾಂ, ಚಕ್ರ ಬಿಟ್ಬಿಟ್ಟು ಮಾಮೂಲಿ ಜೋಡಿ ಗಾಡಿ, ಪಾಯಿಂಟ್ ಗಾಡಿ, ಈ ಥರ ನಮ್ಮ ಸುತ್ತಮುತ್ತ ಹಳ್ಳಿಲೆಲ್ಲ ನಡೀತದೆ, ಅಲ್ಲೆಲ್ಲ ಮಾಡ್ತೀವಿ
ಚಕ್ರ ಚಕ್ರ ಉಡ್ಬಿಟ್ಟು ಹೊಡಿತಾರೆ.
ಇದಕ್ಕೆ ಎಷ್ಟು ವರ್ಷ ಈಗ?
ಅಣ್ಣ. ಇದು ಇದು ನಮ್ಮ ಹತ್ರ ಇದ್ದಿದ್ದು ಹಲ್ಲುಟ್ಟಿ ಆಗಿ ಒಂದೊಂದು ವರ್ಷ ಆಗಿದೆ.
ಅಲ್ಲುಟ್ಟಿ ಒಂದೊಂದು ವರ್ಷ ಆಗತ್ತೆ.
ಈಗ ಇದು ತಂದು ಇದ್ರ ಜೊತೆಗೆ ಇದನ್ನ ಹಾಕೊಂಡಿದ್ದೀವಿ.
ಹ್ಮ್
ಕೆಲಸಕ್ಕೂ ಚೆನ್ನಾಗಿದೆ. ನಾವು ಭತ್ತ ನಾಟಿ ಮಾಡ್ತೀವಿ.
ಎರಡು ಕಾಲು ಲಕ್ಷ ಯಾವಾರ ಆಗಿದ್ದು, ಎರಡು ಕಾಲು ಲಕ್ಷ.
ಇದು ಎಷ್ಟು ಲಕ್ಷ ಈಗ?
ನಾವು ಎರಡೂವರೆ ಹೇಳ್ತಾ ಇದ್ದೀವಿ, ಎರಡು ಇಪ್ಪತ್ತು ಗಂಟೆ ಕೇಳಿದರು.
ಎರಡೂವರೆ.
ಜೊತೆಗೆ ಎರಡೂವರೆ ಹೇಳ್ತಿದ್ರ ಅಣ್ಣ.
ಹಾಂ, ಜೊತೆಗೆ ಎರಡು
ಈ ಈಗ ಹೆಂಗ ಮೇವು ಎಲ್ಲ ಹೆಂಗ್ ಕೊಡ್ತೀರಣ್ಣ?
ಮೇವು ನೆಲ್ಲುಲು. ಈಗ ಹಸಿರು ಅಂದರೆ ಜೋಳ ಕಡ್ಡಿ ಹಾಕಿದ್ರೆ ಜೋಳ ಕಡ್ಡಿ ಕೊಡ್ತೀವಿ, ಹುಳ್ಳಿಕಾಳು, ಮೊಟ್ಟೆ ಇಲ್ಲ ಮಾಮೂಲಿ ರವೆ ಬೂಸ ಇವು ಕೊಡ್ತೀವಿ.
ರೈಸ್ ಇದ್ದಾಗ ಹುಳ್ಳಿಕಾಳು.
ಕೆಲಸ ಮಾಡ್ತೀವಿ, ಗದ್ದೆ ನಾಟಿ ಭತ್ತ ಹಾಕ್ತೀವಿ, ಎಲ್ಲ ನೀರು ಗದ್ದೆ ಕೆಲಸನೂ ಮಾಡ್ತವೆ. ನಮ್ಮ ಶುಗರ್ ಫ್ಯಾಕ್ಟ್ರಿ ರನ್ನಿಂಗ್ ಇದ್ದರೆ ಗಾಡಿಲೇ ಕೊಬ್ಬೆಲ್ಲ ನೇರವು. ಇದು ಫ್ಯಾಕ್ಟ್ರಿ ನಿಂತೋಗಿದೆ, ಸ್ಟಾಪ್ ಆಗಿ ಅಲ್ಲೇ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷ ಆಗಿದೆ. ಹಾಗಾಗಿ ಬೇರೆ ಕಡೆ ಬಿಡ್ತೀವಿ. ಮತ್ತು ಗದ್ದೆ ನಾಟಿ ನೀರು ಗದ್ದೆ ಕೆಲಸ, ಮಣೆ ಗಿಣೆ ಎಲ್ಲ ಹೊಡೆದು ನೀರು ಗದ್ದೆ ಕೆಲಸ ಎಲ್ಲ ಮಾಡ್ತೀವಿ, ಎಲ್ಲ ಥರನೂ ಮಾಡ್ತೀವಿ.
ಈಗ ನಿಮ್ದು ಎಷ್ಟು ಜೊತೆ ಬಂದಿದೆ ಇಲ್ಲಿ?
ರೈತರುಗಳು
ಇಲ್ಲಿ ಇವು ನಮ್ಮವೇ, ಇವು ನಾಲ್ಕು ಜೊತೆನೂ ನಮ್ಮವೇ, ನಾಲ್ಕು ಜೊತೆ ಎತ್ತುಗಳು.
ಟೋಟಲ್ ಎರಡು.
ಅವು ಆ ಕಡೆ ಹಸ್ಗಳು.
ಹ್ಮ್
ಇವು ಇದು ಅದು ರೇಸಂದೇನೆ. ಇವೆಲ್ಲ ರೇಸು ಕಟ್ಟಿ ಆಡ್ತೀವಿ, ಕೆಲಸನೂ ಮಾಡ್ತೀವಿ, ರೇಸ್ನೂ ಆಡ್ತೀವಿ.
ಇದು ಎಷ್ಟು ವರ್ಷದಿಂದ ನಡೀತಾ ಇದೆ ಚುಂಚನಕಟ್ಟೆ ಜಾತ್ರೆ?
ಅಣ್ಣ ಇದು ಸರಿ ಸುಮಾರು ಹೆಚ್ಚು ಕಮ್ಮಿ ಭಾರಿ ವರ್ಷಗಳಿಂದನೇ ನಡೀತಿದೆ ಅಣ್ಣ. ನಾನು ಈಗ ನನಗೆ ಮೂವತ್ತೆರಡು ವರ್ಷ, ನಾನು ನೋಡಿದ
ಹಾ,
ಐವತ್ತು ವರ್ಷ ಹಿಂದೆಯಿಂದ ನಡೀತಾ ಇದೆ ಅನ್ಕೊಳ್ಳಿ.
ಮಟ್ಟಿಗೂ ಇನ್ನೂ ನಡೀತಾನೆ ಇದೆ,
ನೂರು ವರ್ಷ,
ಹಾ, ಎಂದು ನಡೀತಾ ಇದೆ ಚುಂಚನಕಟ್ಟೆ ಜಾತ್ರೆ.
ಇನ್ನೂ ಜಾಸ್ತಿಯಿಂದನೇ ನಡೀತಾ ಇದೆ.
ನಮ್ಗೆ ಮಕ್ಕಳು ನಾವು ಆಗ್ಲಿಂದ ನಡೀತಲೇ ಇದೆ ಇದು ಜಾತ್ರೆ.
ಹಾಂ
ನೂರು ವರ್ಷದ ಮೇಲೆ ಐತೆ ಇದಕ್ಕೆ.
ಹ್ಮ್ ಹ್ಮ್ ಐತೆ.
ಹೌದು,
ಸತತವಾಗಿ ಓಡಿದ್ರೆ ಫೇಮಸ್ ಇದು
ಕರ್ನಾಟಕದಲ್ಲಿ ಫೇಮಸ್ ಇದು.
ಫೇಮಸ್ಸು.
ಜಾತ್ರೆ, ಗಂಡು ಜಾತ್ರೆ
ಈಗ ಇದರಲ್ಲೆಲ್ಲ ಸಪ್ಲಮ್ಮನ ಜಾತ್ರೆ ಅದು ಇದು ಅಂತ ಅಂತಾರೆ. ಈಗ ನಮ್ಮ ಶ್ರೀರಾಮ ಚುಂಚನಕಟ್ಟೆ ಜಾತ್ರೆ ಅಂದರೆ ಫೇಮಸ್ಸು. ಇದಾದರೆ ನೆಕ್ಸ್ಟು ಹೇಮಗಿರಿ ಜಾತ್ರೆ ಅಂತ ನಡೀತದೆ. ಇಲ್ಲಿಂದ ದನಗಳೆಲ್ಲ ಅಲ್ಲೋಗ್ತವೆ.
ಕೆ ಆರ್ ಪೇಟೆ ಹೇಮಗಿರಿ.
ಹಾಂ, ಕೆ ಆರ್ ಪೇಟೆ ಹೇಮಗಿರಿ ಅಣ್ಣ.
ಎಲ್ಲೆಲ್ಲಿಂದ ಬರ್ತಾರೆ ಇಲ್ಲಿಗೆ ಜನ?
ಸುಮಾರು ಸುತ್ತಮುತ್ತ ಹಳ್ಳಿಗಳು ಲೆವೆಲಿಂದನೆಲ್ಲ ಬರ್ತಾರೆ,
ಈ ಡಿಸ್ಟ್ರಿಕ್ಟ್ ಲೆವೆಲ್
ಸ್ಟೇಟಿಂದ?
ಬೇರೆ ಸ್ಟೇಟಿಂದನೂ ಬರ್ತಾರೆ.
ಚಿಕ್ಕಮಂಗ್ ಈಗ ಚಿಕ್ಕಮಗಳೂರು, ಅಜ್ಜಾಪುರ
ತಮಿಳ್ನಾಡು, ಆಂಧ್ರ.
ಚಿಕ್ಕಮಗಳೂರು, ಅಜ್ಜಂಪುರ, ಕಡೂರು ಎಲ್ಲ ಕಡೆಯಿಂದನೂ ಬರ್ತಾರೆ.
ಅಲ್ಲಿಂದ ಬಂದರೆ ದನ ತಗೊಳ್ಳೋರು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಕಚ್ಚೇರ್ಗಳು ಆ ಕಡೆ ಧಾರವಾಡ, ಹುಬ್ಳಿ ಧಾರವಾಡ.
ಎಲ್ಲ ಕಡೆ ಬರ್ತಾರೆ, ವ್ಯವಹಾರ ಮಾಡ್ಕೋತಾರೆ. ಹುಬ್ಳಿ ಧಾರವಾಡ ಸೈಡವರೆಲ್ಲ ಬರ್ತಾರೆ
ಅಣ್ಣ, ಎಲ್ಲ ಎತ್ ಸುಮಾರು ವ್ಯಾಪಾರ
ಎಷ್ಟು ದಿನ ಇದು?
ಇದು ಒಂದು ವಾರ ಇರುತ್ತೆ.
ಎಷ್ಟು ನಡೀತದಲ್ವಣ್ಣ? ಎಲ್ಲ ಎಲ್ಲ ಎತ್ಗಳು
ಅಣ್ಣ. ಎಲ್ಲ ವ್ಯವಹಾರ ಅಂದರೆ ಹೋರಿಗಳು ಒಂಥರ ರೇಟ್ಗಳು, ಅಲ್ಲುಟ್ಟದ ಹೋರಿಗಳು, ಕೆಲ್ಸದ ಎತ್ತುಗಳು.
ಒಂದು
ಈಗ ಚಪ್ರ ಬ್ಯಾಂಡ್ ಹೊಡ್ಸಿ ಇದು ಮಾಡ್ತಾರೆ, ಅದರದ್ದೇ ಒಂಥರ ರೇಟ್ಗಳೆಲ್ಲ ಇರುತ್ತೆ. ತರಾವರಿ ವ್ಯವಹಾರಗಳು ಇರ್ತವೆ ಅಣ್ಣ
ಹೌದು. ಒಟ್ಟಾಗಿ ನಿಮಗೆ ರೇಟು ಯಾವ್ದ್ರ ಮೇಲೆ ಡಿಪೆಂಡ್ ಆಯ್ತದೆ ಅಣ್ಣ ಮೇಯ್ನಾಗಿ?
ದನಗಳ ಮೇಲೆ ಅಣ್ಣ.
ಹಾಂ.
ಈಗ ದನ ಚೆನ್ನಾಗಿದ್ರೆ ತಾನೇ, ಈಗ ಕೂಟ ಚೆನ್ನಾಗಿದ್ರೆ ತಾನೇ ದನಗಳು ವ್ಯವಹಾರ ಮಾಡ್ಕೊಳ್ಳೋದು. ಎರಡು ಒಂದೇ ಥರ ಇದ್ದು ಕೆಲ್ಸಕ್ಕೆ ಚೆನ್ನಾಗಿದ್ರೆ ನಾಲ್ಕು ಜನ ನೋಡಿ ಮಾಡಿ ಕೆಲಸ ಮಾಡಿರೋ ನೋಡಿದ್ರೆ ದನ ವ್ಯವಹಾರ ಮಾಡೋರು ಹಿಡಿತಾರೆ.
ಅಣ್ಣ ನಮಸ್ತೆ, ಯಾವ ಊರಣ್ಣ ನಿಮ್ಮದು?
ನಮಸ್ತೆ. ನಮ್ಮದು ಕೆನಗರ ತಾಲೂಕು, ಸಾಲಿಗ್ರಾಮ ತಾಲೂಕು, ಚುಂಚನಕಟ್ಟೆ ಹೋಬಳಿ, ಬಂಡಳ್ಳಿ ಗ್ರಾಮ.
ಎಷ್ಟು ನಿಮ್ದು ಎಷ್ಟು ಜೊತೆ ಎತ್ತು ಬಂದಿದೆ?
ನಮ್ಮದು ಇಲ್ಲಿ ಮೂರು ಜೊತೆ ಮೂರು ಜೊತೆ
ಮೂರು. ಅದು ಅದು ಇದು ಮತ್ತು ಇದು.
ಹಾಂ, ಅದೇ ಅದು.
ಎಷ್ಟು ವರ್ಷ ಇದಕ್ಕೆ?
ಇದಕ್ಕೆ ಈಗ ಹದಿಮೂರು ತಿಂಗಳು, ಒಂದು ವರ್ಷದ ಮೇಲೆ ಒಂದು ತಿಂಗಳು ಅದು.
ಹದಿಮೂರು ತಿಂಗಳು. ಹಾಂ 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 ಇದು ಎಷ್ಟು ಹೇಳ್ತಿದ್ದೀರಾ ಇದು?
ಅದು ಒಂದು ಎಂಬತ್ತು ಹೇಳ್ತಾ ಇದ್ದೀವಿ.
ಒಂದು ಎಂಬತ್ತು.
ಹಾಂ,
ಈಗ ಇದು ನಿಮ್ಮ ನಿಮ್ಮ ಕೈಲಿರೋದು?
ಇದು ನಮ್ಮ ಕೈಲಿರೋದು ಈಗ ಇನ್ನೂ ಹಲ್ಲಿಗೆ ಬಂದಿಲ್ಲ.
ಹಾಂ
ಇದು ಈಗ ಇನ್ನೇನು ಬರುವಂತ ಇನ್ನೊಂದು ಎರಡು ತಿಂಗಳಲ್ಲಿ ಹಲ್ಲಿಗೆ ಬರುತ್ತೆ.
ಹಾಂ ಹಾಂ ಹಾಂ
ಇವು ಐದೂವರೆ ಲಕ್ಷ ಹೇಳ್ತಾ ಇದ್ದೀವಿ, ಐದೂವರೆ ಲಕ್ಷ.
ಇದು ಐದೂವರೆ ಲಕ್ಷ. ನೀವು ಇದು ಹೆಂಗೆ ನೋಡ್ಕೋತೀರಾ ಈಗ ಎತ್ತುಗಳು? ಇದು ಎಷ್ಟನೇ ವರ್ಷ ನಿಮ್ಮದು ಜಾತ್ರೆ?
ಇದು ನಮಗೆ ಜಾತ್ರೆ ಇದಾಗಲೇ ನಾವು ಸುಮಾರು ನಮ್ಮ ತಾತ ಮುತ್ತಾತ ಕಾಲದಿಂದ ಬಂದವ್ರೆ. ಬಟ್ ಈಗ ನಾವುಗಳು ಒಂದು ಹದಿನೈದು ವರ್ಷದಿಂದ ಬರ್ತಾ ಇದೀವಿ. ಈಗ
ಹದಿನೈದು ವರ್ಷದಿಂದ.
ಹದಿನೈದು ವರ್ಷದಿಂದ.
ಅಣ್ಣ, ನಿಮ್ಮ ಪ್ರಕಾರ ಎತ್ತುಗಳು ಯಾಕೆ ಸಾಕಬೇಕು ಜನರು?
ರೈತ ಅಂದಮೇಲೆ ಅವನು ಬೆನ್ನೆಲುಬು ದನ.
ಹಾಂ.
ದನ ಇದ್ರೆ ಆ ಮನೇಲಿ ಜನ ಸಂತೋಷವಾಗಿರ್ತಾರೆ ಅಂತ. ಅದು ಇದು ಶ್ರೀರಾಮನ ಕ್ಷೇತ್ರ ಚುಂಚನಕಟ್ಟೆ, ಇದು ಪುರಾಣ ಪ್ರಸಿದ್ಧವಾದಂಥ ಸ್ಥಳ. ಇಂತಹ ಸ್ಥಳದಲ್ಲಿ ದನಕರುಗಳನ್ನ, ಅದು ವರ್ಷದ ಪ್ರಥಮ ಜಾತ್ರೆ ಇದು. ಜನವರಿ ಒಂದನೇ ತಾರೀಕು ಅಂದ್ರೆ ನಾವು ಅಲ್ಲಿ ಶ್ರೀರಾಮ ಕ್ಷೇತ್ರದಲ್ಲಿ ಈ ಬಸವಣ್ಣ ಜೊತೆ, ಈ ಗೋವುಗಳ ಜೊತೆ ನಾವು ಒಡನಾಟವನ್ನ ಸಂಪರ್ಕದಲ್ಲಿರ್ತಾರೆ. ವಿಶ್ವದ ಯಾವುದೇ ಮೂಲೆಯಲ್ಲೂ ಜನವರಿ ಒಂದನೇ ತಾರೀಕಲ್ಲಿ ಜಾತ್ರೆ ಇಲ್ಲ.
ಹ್ಞೂ
ಅಂತಹ ಜಾತ್ರೆ, ಅಂತಹ ಪುಣ್ಯಕ್ಷೇತ್ರ ಈ ಚುಂಚನಕಟ್ಟೆ ಆಗಿದೆ.
ಹ್ಞೂ
ಅಂತಹ ಜಾತ್ರೆ ಒಳಗೆ ಇಂಥ ಬಸಪ್ಪನ ಸಂಪೂರ್ಣವಾಗಿ ಸಮೃದ್ಧಿಯಾಗಿ ಈ ಸಂಕ್ರಾಂತಿ ಹಬ್ಬದ ಮುಂಭಾಗದಲ್ಲಿ ಸಂತೋಷವಾಗಿ ತಿನ್ನಿಸಿ ಆ ಗೋವುಗಳನ್ನು ತಂದು ಆರೈಕೆ ಮಾಡಿ ಸಂತೋಷ ಪಟ್ಕೊಂಡು ಹೋಗೋದೇ ರೈತನ ಕರ್ತವ್ಯ.
ಈಗೆಲ್ಲ ಟ್ರ್ಯಾಕ್ಟ್ರು ಯೂಸ್ ಮಾಡ್ತಾರಲ್ಲ, ಅದಕ್ಕೆ ಕೇಳಿದ್ದು ನಾನು ಆ ಕ್ವಶನ್ನು.
ಹಾ ಹೌದು, ಟ್ರ್ಯಾಕ್ಟ್ರು ಯಂತ್ರಗಳು ಬಂದವೆ. ಆದ್ರೆ ಈಗ ದುಡಿಯೋದಕ್ಕೆ ಐವತ್ತು ವರ್ಷ, ಆಗ ಹಿಂದೆ ನೂರು ವರ್ಷ ಬದುಕ್ತಿದ್ರು. ಈಗ ಐವತ್ತು ವರ್ಷಕ್ಕೆ ಅದೆಲ್ಲ ತೀರ್ಸ್ಕೊಬಿಡ್ಬೇಕಲ್ಲ, ಅದಕ್ಕೋಸ್ಕರ ಟ್ರ್ಯಾಕ್ಟ್ರು ಯಂತ್ರಗಳನ್ನು ಉಪಯೋಗಿಸ್ಕೊಂಡವ್ರೆ ಅಷ್ಟೇ.
ಇದು ಚುಂಚನಕಟ್ಟೆ ಜಾತ್ರೆ ಎಷ್ಟು ವರ್ಷದಿಂದ ನಡೀತಾ ಇದೆ ನಿಮ್ಗೆ ಗೊತ್ತಿರಂಗೆ?
ನಮ್ಗೆ ಗೊತ್ತಿರಂಗೆ ಒಂದು ಇನ್ನೂರು ಮೇಲೆ ಅಂತ ನಾವು ಕೇಳ್ಪಟ್ಟಿದ್ವಿ. ಇನ್ನೂರು ವರ್ಷಗಳ ಇತಿಹಾಸ ಅಂತ ಅನ್ಕೊಂಡಿದೀವಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಿಂತ ಇದು ತೇತ್ರಾಯುಗದ್ದು. ಶ್ರೀರಾಮ ಬಂದಿರೋದು ಇಲ್ಲಿ ತೇತ್ರಾಯುಗ. ತೇತ್ರಾಯುಗ ಅಂದ್ರೆ ಒಂದು ಯುಗನೇ ಕಳೆದೋಯ್ತು.
ಹ್ಞೂ ಆಗಿಂದ ನಡೀತಾ ಇದೆ.
ಆಗ್ಲಿಂದ ನಡ್ ನಡ್ಕೊಂಬಂದದೆ.
ನಿಮ್ಮ ಪ್ರಕಾರ ನೀವು ನೋಡಿರೋದು ಎಷ್ಟು ಲಕ್ಷಕ್ಕೆ ಸೇಲ್ ಆಗೈತೆ ಜೋಡೆತ್ತುಗಳು?
ಇಲ್ಲಿ ಸುಮಾರು ಅಂದ್ರೆ ಹದಿನಾರು ಲಕ್ಷ ಗಂಟ್ಲು ಸೇಲ್ ಆಗದೆ ಇಲ್ಲಿ ಈ ಚುಂಚನಕಟ್ಟೆ ಈ ಕ್ಷೇತ್ರದಲ್ಲಿ ಹದಿನಾರು ಲಕ್ಷ ಗಂಟ್ಲು ಸೇಲ್ ಆಗಿದೆ.
ಹಾಂ, ಹದಿನಾರು ಲಕ್ಷ. ಹಾಂ, ನಿಮ್ಮದು ಎಷ್ಟನೇ ವರ್ಷ ಸೇಲ್ ಮಾಡ್ತಾ ಇರೋದು ಇವಾಗ ಇದು ಬಂದು?
ಇದು ನಾವೊಂದು ಹದಿನಾಲ್ಕು ಹದಿನೈದು ವರ್ಷ ಪ್ರತಿ ವರ್ಷಲೂ ಸೇಲ್ ಮಾಡ್ತಾ ಇರ್ತೀವಿ.
ಹಾಂ, ತೊಗೊಳ್ಳೋದು ಮಾರೋದು, ಕೈ ಬದಲಾಯಿಸ ಕೈ ಬದಲಾಯಿಸೋದು.
ಹಾ, ತಗೊಳ್ಳೋದು ಮಾರೋದು ಪ್ರೀತಿಯಿಂದ ಸಾಕ್ತಿವಿ, ಮಾಡ್ತೀವಿ.
ಹಾಂ, ಕೈ ಬದಲಾಯಿಸೋದು ಅಷ್ಟೇ.
ಹಾ, ಮನೇಲಿ ಸಾಕ್ಬೇಕು ನಾವು, ಪ್ರತಿನಿತ್ಯ ದನ ಇರಬೇಕು.
ನೀವು ನೀವೇ ಅಲ್ಲ, ನೀವು ಎಷ್ಟು ಲಕ್ಷಕ್ಕೆ ಸೇಲ್ ಮಾಡಿದ್ರ ಜಾಸ್ತಿ ಹೈಯೆಸ್ಟ್ ಅಂದರೆ?
ನಾವು ಜಾಸ್ತಿ ಅಂದ್ರೆ ಹೋದ ಸಲ ಐದು ಲಕ್ಷದ ಎಂಬತ್ತು ಸಾವಿರಕ್ಕೆ ಮಾಡಿದ್ದೆ, ಐದು ಎಂಬತ್ತಕ್ಕೆ ಮಾಡಿದ್ದೆ.
ಐದು ಎಂಬತ್ತಕ್ಕೆ. ಇಲ್ಲಿ ಯಾವ್ಯಾವ ಊರಿಂದೆಲ್ಲ ಬರ್ತಾರೆ ತಗೊಳಕ್ಕೆ?
ಇಲ್ಲಿ ಹಲವಾರು ರಾಜ್ಯಗಳಿಂದ ಬರ್ತಾರೆ. ಹಾಸನ, ತುಮಕೂರು, ಶಿವಮೊಗ್ಗ, ಮಹಾರಾಷ್ಟ್ರ, ಔರಂಗಾಬಾದು ಅಲ್ಲಿಂದ ಎಲ್ಲ ಬರ್ತಾರೆ.
ಬೇರೆ ರಾಜ್ಯದಿಂದ. ಹ್ಞೂ
ತಮಿಳ್ನಾಡು, ಕೇರಳ ಅಲ್ಲಿಂದ ಎಲ್ಲ ಬರ್ತಾರೆ.
ಹ್ಞೂ ಒಳ್ಳೇದಾಗಲಿ ಅಣ್ಣ, ಆಯಿತು.
ಅಣ್ಣ ಎಪ್ಪತ್ತೈದು ಸಾವಿರ ಹೇಳ್ತಾ ಇದೀವಿ ಇವಕ್ಕೆ. ಒಂದು ಆರು ತಿಂಗಳು ಕರ್ಗಳಿವು ಎರಡು ಕೂಡ ಚೆನ್ನಾಗವೆ.
ಹ್ಞೂ,
ಇನ್ನು ಇವತ್ತು ಬಂದಿರೋದು ನಾವು, ಗಿರಾಕಿಗಳು ಯಾರೂ ಬಂದಿಲ್ಲ. ಏನು ನೋಡಿ ಅಣ್ಣ, ಇವು ಒನ್ ಟ್ವೆಂಟಿ, ಇವು ಒನ್ ಟ್ವೆಂಟಿ ಮುಂದೆ ಅವೆ ಅಣ್ಣ, ಅಲ್ಲೊಂದು ನಾಲ್ಕು ಜೊತೆ ಅವೆ ನೋಡಿ.
ಯಾವ್ದು ಇದು? ಹ್ಞೂ,
ಬನ್ನಿ ಅಣ್ಣ ಹಂಗೆ, ಇವು ನಮ್ಮವೆ, ಇವ್ರು ನಮ್ಮ ದೊಡ್ಡಪ್ಪರು.
ಇವಕ್ಕೆ ಎಷ್ಟು ವರ್ಷ? ಇದಕ್ಕೆ ಎಷ್ಟು ವರ್ಷ?
ಇವೆಲ್ಲ ಅಣ್ಣ ಒಂದೊಂದು ವರ್ಷದವು ಇವು. ಮೂರುವರೆ ಹೇಳ್ತಾರೆ ಇವಕ್ಕೆ.
ಮೂರುವರೆ.
ಹಾಂ, ಮೂರುವರೆ ಮೂರುವರೆ. ಇವು ನಮ್ಮ ಫ್ರೆಂಡ್ ದೊಡ್ಡಳ್ಳಿ ಸಂತೋಷ್ ಅಂತ ಅವರು.
ಹ್ಞೂ, ಇದು ನಿಮ್ಮ ಪಕ್ಕದ್ದು ನಿಮ್ದೇನೆ?
ಹಾಂ, ಇದು ಅವ್ರದ್ದೇ, ಸಂತೋಷ್ ಅವರವೇ ಅವರು.
ಹ್ಞೂ. ಎಷ್ಟು ಜೊತೆ ಬಂದೈತೆ ನಿಮ್ಮದು ಟೋಟಲು?
ಇವರು ದೊಡ್ಡಳ್ಳಿಯವರು, ನಮ್ಮ ಫ್ರೆಂಡ್ ಅವರು.
ಹ್ಞೂ ಹಾಂ, ಇಪ್ಪತ್ತೈದು ಜೊತೆ.
ಇಪ್ಪತ್ತೈದು ಜೊತೆ ಆಗೋರು ಇವರು, ಇಪ್ಪತ್ತೈದು ಜೊತೆ. ಹಾಂ, ಇಪ್ಪತ್ತೈದು ಜೊತೆ ಆಗೋರು
ಟೋಟಲ್ ಎಷ್ಟು ಜೊತೆ ಬಂದಿರೋದು ಇಲ್ಲಿ ಇಲ್ಲಿ ಸಂತೆಗೆ?
ಇವೆರಡು. ಏನು ಹೇಳಿ, ಇಲ್ಲಿಗೆ ಹೆಚ್ಚು ಕಮ್ಮಿ ಒಂದು ನಾಲ್ಕೈದು ಸಾವಿರ ಸಾವಿರ ಜೊತೆಗಳು ಬಂದವೆ.
ಸಂತೆಗೆ ಎಷ್ಟು ಜೊತೆ ಬಂದೈತೆ ಎತ್ತುಗಳು ಇವತ್ತು ಜಾತ್ರೆಗೆ? ಜಾತ್ರೆಗೆ? ಹ್ಞೂ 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 ಹ್ಞೂ
ಇವು ಎರಡು ಇಪ್ಪತ್ತು ಹೇಳ್ತಾರೆ ಇವಕ್ಕೆ, ಎರಡು ಇಪ್ಪತ್ತು.
ಎರಡು ಇಪ್ಪತ್ತು. ನೀವು ಯಾವ ಊರವರು?
ನಾವು ಕೆಂಚನಹಳ್ಳಿಯವರು, ಬೇರೆ ಹತ್ರ.
ಎಲ್ಲಿರೋದು? ಬೇರಿಯಾ?
ಹಾಂ, ಸಾಲಿಗ್ರಾಮ ತಾಲೂಕು.
ನೋಡೋಣ, ಇವು ಇವು ಅವರವೆ. ಇವಾಗ ಒಂದೂವರೆ ಹೇಳ್ತಾವ್ರಣ್ಣ.
ಒಂದೂವರೆ.
ಒಂದೂವರೆ. ಹಂಗೆ ಬನ್ನಿ ಅಣ್ಣ, ಅಲ್ಲವೇ ನಮ್ಮ ತೋರ್ತೀವಿ ನೋಡಿ ಅಣ್ಣ. ಇವು ಲೇಡೀಸ್ ಅಣ್ಣ, ಇವು ಅವಳಿ ಜವಳಿ, ಅವಳಿ ಜೋಳಿ ಅಣ್ಣ ಇವು.
ಹಾಂ ಹಾಂ ಹಾಂ.
ಲೇಡೀಸ್ ಅಣ್ಣ, ಅವಳಿ ಜೋಳಿ. ಒಂದು ಇಪ್ಪತ್ತು ಹೇಳ್ತಾವ್ರಣ್ಣ ಅವಕ್ಕೆ. ಇವು ದೊಡ್ಡಳಿವೆ, ಸಂತೋಷ್ ಅವರವೆ ಇವುವೆ. ಹಂಗೆ ಬನ್ನಿ ಅಣ್ಣ, ಇವು ನಮ್ಮವು. ಅಣ್ಣ ನೋಡೋಣ, ಇದು ಆಯದ್ರಲ್ಲಿ ಫೇಮಸ್ ಅಣ್ಣ ಇದು. ಇದು ಆಯದ್ರಲ್ಲಿ ಫೇಮಸ್ ಅಣ್ಣ ಇದು. ಅವ್ರಿಗೆ ಆಯಲ್ಲ. ಇದು ನಮ್ಮ ಚಿಕ್ಕಪ್ಪರು ಹರೀಶ್ ಅಣ್ಣ ಅಂತ ಒಂದೂವರೆ ಹೇಳ್ತಾರೆ ಇದಕ್ಕೆ. ಆಯದ್ರಲ್ಲಿ ಫೇಮಸ್. ಈಗ ಬನ್ನಿ ಬೇಕಾದ್ರೆ ನೋಡಿ ಇವಾಗ.
ಎಷ್ಟ ಒಂದೂವರೆ ಅಲ್ಲ, ಎರಡೂವರೆ
ಬಾಯ್ ಇದು ಹರೀಶ್ ಈಗ ಇದು ನೋಡಿ ನೋಡಿ, ಆಯದ್ರಲ್ಲಿ ಫೇಮಸ್ ಅಣ್ಣ ಇದು.
ಎರಡೂವರೆ ಎರಡೂವರೆ.
ನೋಡೋಣ, ಇವು ನಮ್ಮ ಇವು.
ಇದು ಗುತ್ತವೆ ಇದು
ಹಾ, ಗುತ್ತದ್ರಲ್ಲಿ ಗುತ್ತದ್ರಲ್ಲಿ ಎಕ್ಸ್ಪರ್ಟು.
ಘಾಟಿ ಅಣ್ಣ ಇವು.
ಎಲ್ಲ ಕೊಂಬೆಲ್ಲ ಫುಲ್ ಚೂಪ್ ಮಾಡಿ ಮಡಗಿದ್ದೀರಾ.
ಹಾ,
ಎಷ್ಟು ವರ್ಷ ಇದಕ್ಕೆ?
ಅಲ್ಲಿ ಹಿಂದೆ ಅವರಣ್ಣ.
ಮೂರು ವರ್ಷ ಮೂರು ಮೂರು ವರ್ಷ.
ಇದು ಒಂದೂವರೆ ಹೇಳ್ತಿದ್ದೀವಿ ಅಣ್ಣ. ಇವು ನಮ್ಮದೇ, ನಮ್ಮ ಒಂದು ನಾಲ್ಕು ಜೊತೆ ಅಣ್ಣ. ಇವಣ್ಣ ಘಾಟಿ ಇವು ಎರಡೂವರೆ ಹೇಳ್ತಾ ಇದೀವಿ ಅಣ್ಣ ಇವಕ್ಕೆ. ಅವಕ್ಕೆ ಒಂದೂವರೆ ಹೇಳ್ತಾ ಇದೀವಿ ಅಣ್ಣ. ಅದೊಂದು ಒಂಟಿ ಅಣ್ಣ ನಮ್ಮದು, ಅದು ಎಂಬತ್ತೈದು ಸಾವಿರ ಹೇಳ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ.
ಇನ್ನು ನಾವು ಒಂದು ಜೊತೆ, ಅವು ನಮ್ಮವೇ ಅಣ್ಣ.
ಎಲ್ಲಿ ನಿಮ್ಮದೇ ಇಪ್ಪತ್ತೈದು ಜೊತೆ ಬಂದೈತೆ?
ಇಲ್ಲ ಅಣ್ಣ, ಅವು ನಮ್ಮ ಫ್ರೆಂಡರು ಇಪ್ಪತ್ತೈದು ಜೊತೆ. ನಮ್ಮೂರಿಂದ ಟೋಟಲ್ ಒಂದು ಇನ್ನೂರು ಜೊತೆ ಬಂದವಣ್ಣ.
ನಿಮ್ದು ಇನ್ನೂರು.
ಹಾಂ, ನಮ್ಮೂರಿಂದ. ನಾವು ಅವ್ರು ದೊಡ್ಡಹಳ್ಳಿಯವರು, ನಾವು ಕೆಂಚನಹಳ್ಳಿಯವರು.
ಹಾಂ ಹಾಂ.
ನಮ್ಮ ಒಂದು ಇನ್ನೂರು ಜೊತೆ ಬಂದವಣ್ಣ.
ಹ್ಞೂ ಹ್ಞೂ.
ಇದು ಫುಲ್ ಅಣ್ಣ ಈ ಕಣ. ಹಾಗೆ ಆ ಗದ್ದೆ ಹೊಲ, ಆ ಗದ್ದೆಲೆಲ್ಲ ನಮ್ಮವೇ ಅಣ್ಣ.
ನಿಮ್ಮದು ರೇಸ್ಗೆ ಹೋಗಲ್ವಾ?
ನಾವು ರೈಸ್ ಏನಿಲ್ಲ ಅಣ್ಣ, ರೈಸ್ ಇಲ್ಲ, ವ್ಯವಸಾಯ.
ರೈಸ್ ಇಲ್ಲ. ನೀವು ಇದೇನೆ ಬರೀ ಎತ್ತದೇನೆ.
ಹಾಂ, ವ್ಯಾಪಾರ ವ್ಯವಸಾಯ ಅಣ್ಣ.
ಎಷ್ಟನೇ ವರ್ಷ ನಿಮ್ಮದಿದು?
ಹೆಚ್ಚು ಕಮ್ಮಿ ನಮ್ಮದೆಲ್ಲ ಒಂದು ನಮ್ಮ ತಾತಿರ ಕಾಲದಿಂದ ಮಾಡ್ತಾವ್ರೆ.
ಹಾಂ.
ನಮ್ಮ ತಾತ ತೀರೋದ್ಮೇಲೆ ನಾವು ಕಂಟಿನ್ಯೂ ಮಾಡ್ತಾ ಹೋಗ್ತಾ ಇದೀವಿ ಅಣ್ಣ.
ನಿಮ್ಮ ನೀವು ಎಷ್ಟನೇ ವರ್ಷ ಬರ್ತಾ ಇರೋದು ಇಲ್ಲಿಗೆ?
ನಾವು ಹೆಚ್ಚು ಕಮ್ಮಿ ಎಲ್ಲ ಒಂದು ಹದಿನೈದು ವರ್ಷ ಆಯ್ತು ಅಣ್ಣ. ನಾನು ವ್ಯಾಪಾರ ವ್ಯವಹಾರ ಮಾಡೋಕೆ ಹಿಡಿದೆ ಒಂದು ಹತ್ತು ಹದಿನೈದು ವರ್ಷ ಆಯ್ತು ಅಣ್ಣ.
ಹದಿನೈದು. ಹಾಂ, ಒಳ್ಳೇದಾಗಲಿ.
ಹಾಂ.